ನನಗೆ ಎದುರಾದ ಬಗೆ ಆ ಕಿರಾತಕ ಅವಳಾಗಿ ನಿಂತು ಅವಳನ್ನು ಅವತ್ತು ಕಾಪಾಡಿದಲ್ಲ ಆ ಬಡಜೋಗಿ ಕಿರಾತಕ.
ಹಾರ್ಯಾಡ ಬೇಡ ಸಾಕಾರ, ನಾಯಿ ಅಂತ ಒದರಿ ಆಡಬೇಡ.
ನಿನ್ನ ಪ್ರಾಣವನ್ನು ಯಮಲೋಕಕ್ಕೆ ಕಳಿಸಲು ಬಂದಿದ್ದಾರೆ ನಿನ್ನ ಪಾಲಿನ
ನಿನ್ನ ನಿನ್ನ ಯಾವ ಪಾಲಿನ ದೂತರು?
ಯಮದೂತರು. ಆ ಯಮನಿಗೆ ಸವಾಲ್ ಹಾಕಿ ಸಾವಣೆ ಗೆದ್ದ ಈರಪ್ಪ ನಾಯಕನಿಗೆ
ಯಮದೂತರಲ್ಲೇ ಬಚ್ಚರನ ಮಕ್ಕಳ.
ಆ ಯಮ ಯಾವಾಗಲೂ ಬರಕ್ಕಾಗಲ್ಲ ತಾನೇ ನಮ್ಮಂತ ಭಗೀರಥನನ್ನು ಶೋಷಣೆ ಮಾಡಿದ್ದು.
ಭಗೀರಥದವರು ಭಗೀರಥ ಹುಲಿ ಅಂದು ಮೆರೆದಾಡಿದವನು ನನ್ನ ಕೈಯಲ್ಲಿ ಸಿಕ್ಕು ಮಶಾನ ದಾರಿ ಹಿಡಿದನು.
ಲೇ ನಾಯಕ, ಅಂದು ಅವ್ರಿಗೆ ಮಸಾಲ ಹಾದಿ ತೋರಿಸಿದ ನಿನಗೆ, ಏ ಮಗಳ, ನಿನಗೆ ಯಮಪುರದ ದಾರಿ ತೋರಿಸಲು ಬಂದಿದ್ದಾರೆ ನಿನ್ನ ಪಾಲಿನ ಯಮದೂತರು.
ಅಂದರೆ ಇವು ಭಗವಾನ್ ದೊರೆ ಮಕ್ಕಳೆಂದು ನಿಮಗೆ ಗೊತ್ತಾಗಿದೆಯಾ? ಇದೇ ರೀತಿ ನಿಮ್ಮ ತಂದೆ ನನಗೆ ಎದುರಾಗಿ ನಿಂತು ಸತ್ತು ಮಶಾನ ದಾರಿ ಹಿಡಿದನು. ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇದ್ದೇನೆ, ಇಲ್ಲಿಂದ ಹೊರಟು ಹೋಗಿ ಬಿಡಿ.
ಹೊರಟು ಹೋಗಲು ಬಂದಿಲ್ಲ ನಾಯಕ. ಈ ಹುಲಿಗಳು ನೀ ನಡೆಸುತ್ತಿರೋ ಮಡ್ಗದಲ್ಲೇಗೆ ಬುಡ ಸಮೇತ ಕಿತ್ತಾಗೆ ಮರಳಿ ನಮ್ಮ ಆಸ್ತಿಗೆ ವಾರಸ್ಥರಾಗಲು ಬಂದಿದ್ದೇವೆ.
ಆಸೆ ಆ ನಿಮ್ಮ ಆಸ್ತಿ.
ಲೇ ನಾಯಕ, ಇದೇ ಲೇ ಮಗನ, ಇದೇ ನನ್ನ ತಂದೆ ಗಳಿಸಿದ ಆಸ್ತಿ. ಅದನ್ನು ಮೋಸ ಮಾಡಿ ಕಬಳಿಸಿ ಸೊಕ್ಕಿನಿಂದ ಮೆರೆತಿರಲೇ ಬದ್ಮಾಸ್ರನ ಮಗಳೇ.
ಹಾಗಂತ ನಿಮಗೆ ಯಾರು ಹೇಳಿದವರು?
ನಾವ ಹೇಳಿದ್ದು ತಮ್ಮ ನಾಯಕ.
ಲೇ ಸರ್ವರೇ, ಏನು ಬಗಳುತ್ತಾರೆ? ಆದರ ರಕ್ತ ತೊಟ್ಟಿದ ರಾಮ ನನ್ನ ಮಗನೇ.
ಹೌದು ತಮ್ಮ ನಾಯಕ, ನಮ್ಮ ದಣ್ಯಾರ ಭಗವಾನ್ ದೊರೆ ಕೊಲೆ ಮಾಡಿದ ನೀನ ಅಲ್ಲೋ ತಮ್ಮ. ಅಷ್ಟ ಅಲ್ಲ, ಮತ್ತ ಅವ್ರ ಆಸ್ತಿಯನ್ನು ತುಡುಗು ಮಾಡಿದ ನೀನ ಅಲ್ಲೋ ತಮ್ಮ ನಾಯಕ.
ಹೌದು, ಇಲ್ಲಿವರೆಗೂ ನಾ ಮಾಡಿದ್ದಲ್ಲ ಪಾಪನೇ. ಇನ್ನು ಮುಂದೆ ನಾನು ಬದಲಾಗುತ್ತೇನೆ. ನಿಮ್ಮ ಆಸ್ತಿ ನಿಮಗೆ ಮರಳಿ ಬಿಟ್ಟು ಕೊಡುತ್ತೇನೆ. ನನ್ನನ್ನು ಏನು ಮಾಡಬೇಡಿ, ಬಿಟ್ಟು ಬಿಡಿ.
ಲೇ, ಬಿಡಬೇಕಾ? ಬಿಟ್ಟು ಬಿಡ್ಬೇಕಾ? ನಿನ್ನನ್ನು ಹಾಗೆ ಸುಮ್ಮನೆ ಬಿಟ್ಟರೆ ಆ ನನ್ನ ತಂದೆಯ ಆತ್ಮಕ್ಕೆ ಶಾಂತಿ ಸಿಗುವುದಿಲ್ಲ. ನಿನ್ನನ್ನು ಯಮಲೋಕಕ್ಕೆ ಕಳಿಸಿ ಆ ಭಗೀರಥ ವಸ್ತುವನ್ನು ಮಾಡೇ ಮಾಡುತ್ತೇನೆ. ಜೈ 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 ಭಗೀರಥ. ಕರ್ನಾಟಕವೆಂದರೆ ಒಂದು ಗೌರವ ಇದೆ. ಬೆಳಗಾವಿ ಜಿಲ್ಲಾ ಅಂದ್ರೆ ಒಂದು ಭಯ ಭಯ ಇದೆ. ಬೆಳಗಾವಿ ಜಿಲ್ಲಾದಾಗ ಭಗೀರಥ ಹುಡುಗರಂದ್ರ ಒಂದು ಹವಾ ಇದೆ.
ಜೈ ಜೈ ಭಾರತ ಮಾತೆ, ಜೈ ಜೈ ಭಾರತ ಮಾತೆ, ಭಾರತ ಮಾತೆ, ಭಾರತ ಮಾತೆ, ಭಾರತ ಮಾತೆ, ಜೈ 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 ಭಾರತ ಮಾತೆ.